Hello, good morning, Hare Krishna friends, ಹೇಗಿದ್ದೀರಲ್ಲ? All good ಅಲ್ವಾ? ಈಗ ವಿಂಟರ್ ಸ್ವಲ್ಪ ಚಳಿ ಸ್ಟಾರ್ಟ್ ಆಗಿದೆ. ಆ್ಯಕ್ಚುಲಿ ಲಾಸ್ಟ್ ಇಯರೆಲ್ಲ ಅಕ್ಟೋಬರಲ್ಲೇ ಸ್ಟಾರ್ಟ್ ಆಗ್ತಿತ್ತು. ಈ ಇಯರ್ ಸ್ವಲ್ಪ ನವಂಬರ್ ಎಂಡ್ ಎಂಡ್ ಆಗುವಾಗ ಸ್ಟಾರ್ಟ್ ಆಗಿದೆ. ಹಾಗೆ ಈಗ ಜಾಕೆಟ್ ಎಲ್ಲ ಹಾಕಿ ಹೋಗ್ತಾಳೆ ಅವಳು ಸ್ಕೂಲಿಗೆ. ಅಮ್ಮಂತ
ಬೆಚ್ಚ ಬೆಚ್ಚ ನೀರು ದೋಸೆ, ವಾಟರ್ ದೋಸೆ.
ಮಂಗಳೂರಿನ ಬೆಳಗಿನ ಅಲಾರಾಮ್ ಇದು. ಬೆಳಗ್ಗೆ ಬೆಳಗ್ಗೆ ಚೊಯ್ ಚೊಯ್ ದೋಸೆ ದೋಸೆ ನೀರು ದೋಸೆ. ಇಲ್ಲಿ ನೋಡಿ ಗಾಯ್ಸ್, ನೀರು ದೋಸೆ ಆಗ್ತಾ ಇದೆ. ಬಿಸಿ ಬಿಸಿ ನೀರು ದೋಸೆ ವಿತ್ ಪುಳಿ ಮುಂಚಿ. ನೋಡಿ ನೀರು ದೋಸೆ, ನೀರು ದೋಸೆ ವಿತ್ ಬೂತಾಯಿ ಪುಳಿ ಮುಂಚಿ, one of the best combination. ಆಹಾ, ನೋಡಿ ಬಾಯಲ್ಲಿ ನೀರು ಬರ್ತಿದೆಲ್ಲ. ಹಾಗೆ ಅದ್ರ ಜೊತೆ ಒಂದು ಬೆಚ್ಚ ಬೆಚ್ಚ ಕಾಫಿ ಕೂಡ ಕುಡ್ದದ್ದು. ಬ್ರೇಕ್ಫಾಸ್ಟ್ ಎಲ್ಲ ಆಗಿ ತಿಂದಿದ್ದು ಕರಗಿಸ್ಲಿಕ್ಕೆ ನಮ್ಮ ಮಗ ಇದ್ದಾನಲ್ಲ, ಅವನು ಸೀದಾ ಕಾರ್ ಹಿಡ್ಕೊಂಡು ಹೊರಟದೆ ಹೊರಗೆ ರೈಡಿಗೆ. ಸೀದಾ ರೋಡಲ್ಲೇ ಹೋಗಿದ್ದು. ನನ್ನ ಹಸ್ಬೆಂಡ್ ಅವನ ಹಿಂದೆ ಓಡ್ತಾಯಿದ್ರು. ನೋಡಿ ಎಂತೆಲ್ಲ ಕಿತಾಪತಿ ಮಾಡ್ತಾನೆ ಅಂತ. ಈಗ ಅಷ್ಟೊಂದು ಬಿಸಿಲಿಲ್ಲ, ಹಾಗಾಗಿ ಸ್ವಲ್ಪ ಹೊರಗೆಲ್ಲ ಹೋಗಲಿಕ್ಕೆ ಮಕ್ಕಳಿಗೆ ಒಳ್ಳೆಯದಾಗ್ತದೆ. ಇಲ್ಲಾದರೆ ಇಲ್ಲಿ ಬಿಸಿಲುಂಟಲ್ಲ, ಅಯ್ಯೋ ದೇವ, ನಿಮಗೆ ಹೊರಗಡೆ ತವ ಇಟ್ಟು ಆಮ್ಲೆಟ್ ಮಾಡಿ ತಿನ್ಬೋದು, ಅಷ್ಟು ಬಿಸಿಲಿಲ್ಲಿ. ಸೊ ಈಗ ವಿಂಟರ್ ಆದ ಕಾರಣ ಚಂದ ಕ್ಲೈಮೇಟ್ ಎಲ್ಲ, ಎಷ್ಟೊತ್ತಿಗೆ ಬೇಕಾದ್ರೂ ಹೊರಗೆ ಹೋಗ್ಲಿಕ್ಕೆ ಆಗ್ತದೆ. ಮತ್ತು ಅಷ್ಟೊಂದು ಚಳಿ ಕೂಡ ತುಂಬ ಸ್ಟಾರ್ಟ್ ಆಗಲಿಲ್ಲ ಇಲ್ಲಿ. ಅದು ಹಾಗೆ ಇನ್ನು ಗೊತ್ತಿಲ್ಲ ಈ ಸರಿ ಚಳಿ ಜಾಸ್ತಿ ಇದೆಯಾ ಕಮ್ಮಿ ಇದೆಯಾ ಅಂತ ಗೊತ್ತಿಲ್ಲ. ಬಟ್ ಇಲ್ಲಿ ಚಳಿ ಇದ್ದರೂ ಕೂಡ ಎಂತ ಗೊತ್ತುಂಟಾ, ಪಟ್ಟ ಅಂತ ವಿತಿನ್ 2-3 ಮಂತ್ಸಲ್ಲಿ ಬಂದು ಹೋಗಿ ಆಗ್ತದೆ. ಇಲ್ಲಿ ಸಮ್ಮರೇ ತುಂಬ ಕಷ್ಟ ಆಗೋದು ನಮಗೆ. ನಮ್ಮದು ಆಪೋಸಿಟ್ ಒಂದು ವಿಲ್ಲ ಇದೆ. ಆ ವಿಲ್ಲದಲ್ಲಿ ಒಬ್ಬರ ಮನೆ, ನಾನು ನಿಮಗೆ ಪ್ರೀವಿಯಸ್ ಒಂದು ವ್ಲಾಗಲ್ಲಿ ತೋರಿಸಿದ್ದು. ಇವರಂತೂ ಒಳ್ಳೆ ಫಾರ್ಮ್ ಹೌಸ್ ಮಾಡಿದಾಗೆ ಎಲ್ಲ ಇದ್ದ ಕೋಳಿ ಬೆಕ್ಕು ಎಲ್ಲ ಸಾಕ್ತಾ ಇದ್ದಾರೆ, ಬರ್ಡ್ಸ್ ಎಲ್ಲ. ಸೊ ಎಲ್ಲ ಸೇಫ್ ಆಗಿರಲಿಕ್ಕೆ ರೋಡ್ ಸೈಡಲ್ಲ, ಹಾಗೆಲ್ಲ ನೋಡಿ ಸೇಫಾಗಿ ಇವರಿಗೆಲ್ಲ ಅಡ್ಡ ಹಾಕಿ ಎಲ್ಲ ಅರೇಂಜ್ ಮಾಡಿದ್ದಾರೆ. ಇದು ಈಗ ಇವರು ಕ್ಲೋಸ್ ಮಾಡಿರ್ತಾರೆ ಜಾಸ್ತಿ, ಯಾಕೆಂದರೆ ಅಲ್ಲಿ ಒಂದು ಹನಿ ಬೀದು ಗೂಡಾಗಿದೆ. ಹಾಗೆ ಮಕ್ಕಳೆಲ್ಲ ಸೀದಾ ಹೋಗ್ತಾರಲ್ಲ ಒಳಗೆ, ಡೇಂಜರಸ್ ಅಲ್ವಾ ಅಂತ ಕ್ಲೋಸ್ ಮಾಡಿರ್ತಾರೆ. ಇಲ್ಲದ್ರೆ ನನ್ನ ಮಗ ಮೊದಲೆಲ್ಲ ಒಳಗೆ ಹೋಗಿ ಎಲ್ಲ ನೋಡಿ ಬರ್ತಿದ್ದ ಒಂದು ರೌಂಡ್. ಬೆಳಗ್ಗೆ 10:30ಗೆ ನಮ್ಮದು ರೈಡಿಂಗ್ ಆಗ್ತಾಯಿದೆ. ಈಗ ಸಮ್ಮರಲ್ಲಿ ಅಷ್ಟು ಬಿಸಿಲಿಲ್ಲಲ್ಲ, ಹಾಗೆ ನೋಡಿ ಹೊರಗೆ ಗುಡ್ಡವರು ಕಾರ್ ರೈಡ್ ಹೋಗ್ತಾ ಇದ್ದಾರೆ.
ರೋಡ್ ನೋಡಿ, ಯಾರಿಲ್ಲ. ಈ ಕಡೆನೂ ಯಾರಿಲ್ಲ, ಈ ಕಡೆನೂ ಯಾರಿಲ್ಲ, ನಾವೇ. ಅಂಡ ದೊಂಬಾತಿಜ್ಜತೆ. ವಿಂಟರ್ ಈ ಸರಿ ಭಾರಿ ಲೇಟಾಗಿ ಸ್ಟಾರ್ಟ್ ಆಗಿದೆ. ಅಕ್ಟೋಬರ್ 15 ನೆಕ್ಸ್ಟ್ ಜಾಸ್ತಿಯಾಗಿ ವಿಂಟರ್ ಇದಾಗ್ತಿತ್ತು. ಈ ಸರಿ ನವಂಬರ್ ಎಂಡ್ ಆಗ್ತಾ ಬಂದರೂ ಅಷ್ಟೊಂದು ವಿಂಟರ್ ಇಲ್ಲ, ಅಂದರೆ ಚಳಿ ಇಲ್ಲ, ಭಾರಿ ಕಮ್ಮಿ ಚಳಿ. ಹಿಂದೆ ಓಡಿ ಓಡಿ ನಮಗೆ ಟಯರ್ಡ್ ಆಯ್ತಲ್ಲ, ಅದಕ್ಕೆ ಈಗ ಹೇರ್ ಮಸಾಜ್ ಮಾಡಲಿಕ್ಕೆ ಬಂದಿದ್ದಾರೆ ನೋಡಿ. ನಾನು ನನ್ನ ಲಿಟಲ್ ಮಾಸ್ಟರನ್ನು ಹೇರ್ ಮಸಾಜಿಗೆ ಕರೆಸಿದ್ದೀನಿ. ಅಯ್ಯೋ ದೇವ, ಇನ್ನು ಹೇರ್ ಮಸಾಜ ಎಂತ ಮಾಡ್ತಾನ ಅಂತ ಇಂತೂ ನಾವು ಕೋಮ್ ಮಾಡೋದೆಲ್ಲ ನೋಡಿ ನೋಡಿ ನೋಡಿ. ಇರುವುದೇ ಒಂದು ನಾಲ್ಕೈದು ಕೂದಲು, ಅದನ್ನು ಇವನು ತೆಗೆಯುವ ಅಂದಾಜಲ್ಲಿ. ಮೊದಲೇ ಒಂದಿಷ್ಟು ಕೂದಲು ಉದುರ್ತಾ ಇದೆ. ಏನಾದರೂ ಸೊಲ್ಯೂಷನ್ ಇದ್ದರೆ ಹೇಳಿ ಫ್ರೆಂಡ್ಸ್.
ಮೆಲ್ಲ.
ತುಂಬ ಕೂದಲು ಉದುರುತ್ತೆ ಈಗ. ಹಾಗೆ ಇಲ್ಲಿ ನೋಡಿ, ಇವನು ಇದ್ದ ಕೂದಲು ಕೂಡ ತೆಗೆಯುವ ಅಂದಾಜಲ್ಲಿದ್ದಾನೆ. Enough. Stop. ಅಮ್ಮ.
ಬಿಡ ಆಯ್ತು ಮಮಗೆ.
ಹಲೋ, ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಿ ಎಲ್ಲ? ಹಾಂ, ನಾವೆಲ್ಲ ಫ್ರೆಂಡ್ಸ್ ಪಾರ್ಕಿಗೆ ಹೊರಟದಿಲ್ಲೇ ನಿಯರ್ ಬೈ. ನಾವು ಮಾತ್ರ, ನಾನು ಮತ್ತು ಹಸ್ಬೆಂಡ್ ಮತ್ತು ನನ್ನ ಮಗ ಬೈ ವಾಕ್ ಹೋಗ್ತಾ ಇದ್ದೀವಿ. ವಾಕಿಂಗ್ ಹೊರಟದ್ದು ನಾವು, ವಾಕ್ ಮಾಡ್ಕೊಂಡು ಹೋಗುವ ಅಂತ. ಇಲ್ಲೇ ಪಾರ್ಕ್ ಒಂದು 15 ಮಿನಿಟ್ಸ್ ಇದೆ ಅಷ್ಟೇ ದೂರ. ಮತ್ತು ನನ್ನ ಫ್ರೆಂಡ್ಸ್ ಎಲ್ಲ ಬರ್ತಾರೆ ಅಂತೆ, ಬೈ ಕಾರ್, ಕಾರಲ್ಲಿ ಬರ್ತಾರೆ ಅಂತೆ. ಅವರಲ್ಲಿ ರೀಚ್ ಆಗೋಷ್ಟರಲ್ಲಿ ನಾವು ರೀಚ್ ಆಗಿರ್ತೀವಿ. ಹಾಗೆ ವಾಕ್ ಮಾಡ್ಕೊಂಡು ಹೋಗುವ ಅಂತ. ಓಹ್ ಓಹ್, ಮಗನಿಗೆ ಸ್ಟ್ರೋಲರಲ್ಲಿ ವಾಕಿಂಗ್ ಕರ್ಕೊಂಡು ಹೋಗೋದಂದ್ರೆ ತುಂಬ ಇಷ್ಟ. ನೋಡಿ, ಹೋಗ್ತಾ ಇದ್ದಾನೆ. ನಾವೆಲ್ಲ ವಾಕ್ ಮಾಡ್ಕೊಂಡು ಹೋಗ್ಲಿಕ್ಕೆ ತುಂಬ ಖುಷಿ ಆಗ್ತದೆ. ಹಾ ಹಾ, ಕ್ಲೈಮೇಟ್ ಕೂಡ ಸೂಪರ್ ಇದೆ. ಅದೇ ಅಲ್ಲಿ ನೋಡಿ, ಅಲ್ಲಿ ನೋಡಿ, ಅಲ್ಲಿ ನೋಡಿ, ಮೂನ್ ಮೂನ್. ಓಹ್, ಇಲ್ಲಿಯ UAE national day ಬರ್ತಾ ಇದೆ. ನ್ಯಾಷನಲ್ ಡೇಗೆ ಲೈಟಿಂಗ್ಸ್ ಎಲ್ಲ ರೋಡಲ್ಲಿ ಹಾಕಿದ್ದಾರೆ.
ಓ, ಲೈಟ್ ತುಲೆ.
Light light.
ವಾವ್, ದೂರದಲ್ಲಿ ಕಾಣ್ತಾ ಇದೆಯಾ ಫ್ರೆಂಡ್ಸ್? ನೋಡಿ, ಮೂನ್ ಕಾಣ್ತಾ ಇದೆಯಾ? ಸಕ್ಕತ್ತಾಗಿ ಕಾಣ್ತಿದೆ. ಕ್ಯಾಮ್ರಲ್ಲಿ ಅಷ್ಟು ಕ್ಯಾಪ್ಚರ್ ಆಗ್ತಿಲ್ಲ ಅದು, ಬಟ್ ರಿಯಲ್ ಆಗಿ ಸಖತ್ತಾಗಿ ಕಾಣ್ತಾ ಇದೆ. ಇದು ಈ ಥರ ಬುಷಿದಲ್ಲಿ ಇವರೆಲ್ಲ ಚಂದ ಕಟ್ಟಿಂಗ್ ಕೊಡ್ತಾರೆ. ಇದಕ್ಕೆ ಚಂದ ಕಟ್ ಮಾಡಿ ಚಂದ ಶೇಪಿಂಗ್ ಎಲ್ಲ ಕೊಡ್ತಾರೆ. ಯಾಕೋ ಈ ಸರಿ ಮಾಡಲೇ ಇಲ್ಲ ಇವರು. ಮೂನ್ ನೋಡಿ, ಮೂನ್ ಒಳ್ಳೆ ಸನ್ ಥರ ಕಾಣ್ತಾ ಇದೆ ಮೂನ್. ಇಲ್ಲಿಂದ ಪಾರ್ಕ್ ಸ್ಟಾರ್ಟ್ ಆಗ್ತದೆ, ಆ ಎಂಡ್ವರೆಗೂ ಪಾರ್ಕ್ ಇದೆ. ಬಟ್ ಇವತ್ತು ಪಾರ್ಕ್ ಫುಲ್ ರಶ್ ಇದೆ, ಯಾಕಂದರೆ ಇಲ್ಲಿ ವಿಂಟರ್ ಫೆಸ್ಟ್ ನಡೀತಾ ಇದೆ ತುಂಬ ದಿವಸದಿಂದ. ಸೊ ಇಲ್ಲಿ ಲೋಕಲ್ಸ್ ಅವರ ಮಕ್ಕಳು ಇಲ್ಲೇ ಇರ್ತಾರೆ. ಉದ್ದ ಉದ್ದಕ್ಕೂ ಕಾರ್. ವಿಂಟರ್ ಫೆಸ್ಟಿವಲ್ಗೆ ಜನವೇ ಜನ. ಬರೀ ಇವ್ರದ್ದೇ ಲ್ಯಾಂಡ್ ಕ್ರೂಸರ್ ಕಾರ್ಸೇ ಕಾಣ್ತಿದೆ ಉದ್ದಕ್ಕೂ. ನಾ ನೋಡಿದೆ ನೋಡಿದೆ, ನಿಮ್ಮನ್ನೆಲ್ಲ ನೋಡಿದೆ. ಹಾಗೆ ನೋಡಿ, ಫ್ರೆಂಡ್ಸ್ ಕೂಡ ಸೇಮ್ ಟೈಮ್ ರೀಚ್ ಆದರು. ಅವರೆಲ್ಲ ಕಾರಲ್ಲಿ ಬಂದರು, ನಾವು ಬೈ ವಾಕ್ ಬಂದ್ವಿ. ಮಕ್ಕಳಿಗೆ ಖುಷಿ ಅಲ್ವಾ, ಹಾಗೆ ಅವರಿಗೋಸ್ಕರ ಬರುವುದು. Kite kite. ಇಲ್ಲಿ ಎಲ್ಲರೂ ಒಂದು ಸಣ್ಣ ಸಣ್ಣ ಶಾಪ್ಸ್, ಅಂದರೆ ಅವ್ರದ್ದು ಏನು ಅವರ ಕಡೆಯಿಂದ ಏನು ಇಂಪಾರ್ಟೆನ್ಸ್ ಇದೆ ಅದೆಲ್ಲ ಸೇಲ್ ಮಾಡ್ತಿದ್ರು. ಒಬ್ಬರಿಗೆ ಪರ್ಫ್ಯೂಮ್ ಸೇಲ್ ಮಾಡ್ತಿದ್ರೆ, ಇನ್ನೊಬ್ಬರು ಇದು ನೋಡಿ, ಇದು ಮಾತ್ರ ಸಖತ್ತಾಗಿತ್ತು, ತುಂಬ ಇಷ್ಟ ಆಯಿತು. ಇದು ಹ್ಯಾಂಡ್ಮೇಡ್ ಅಂತೆ, ಹ್ಯಾಂಡ್ಮೇಡ್ ಬ್ಯಾಗ್ಸ್ ಒಬ್ಬರು ಸೇಲ್ ಮಾಡ್ತಿದ್ರು. ಜಾಸ್ತಿಯಾಗಿ ಎಂತ ಗೊತ್ತುಂಟಾ, ಇಲ್ಲೆಲ್ಲ ಇವರೇ ಲೋಕಲ್ಸ್ ಅವ್ರದ್ದೇ ಹ್ಯಾಂಡ್ ವರ್ಕ್ ಇದು ಎಲ್ಲ ಶಾಪ್ಸಲ್ಲೆಲ್ಲ ಸೇಲ್ ಮಾಡಲಿಕ್ಕೆ ಇಡ್ತಾಯಿದ್ರು. ಇಲ್ಲಿ different different category, different different zones ಮಾಡಿದರು. ಒಂದು ಪ್ಲೇ ಝೋನ್ಸ್, ಮತ್ತೊಂದು ಡ್ರಾಯಿಂಗ್ ಝೋನ್ ಹಾಗೆಲ್ಲ ಇತ್ತು. ಮತ್ತು ಕ್ರಾಫ್ಟ್ಸ್, ಪೇಂಟಿಂಗ್ ಅಂತೆಲ್ಲ. ಅಲ್ಲೊಂದು ನೋಡಿದ್ರಲ್ಲ, ಬ್ಲಾಕ್ಸ್ ಇತ್ತು ಮಕ್ಕಳಿಗೆ ಆಟ ಆಡಲಿಕ್ಕೆ. ಇಲ್ಲಿ ಒಂದು ಪರ್ಸನ್ ನೋಡಿ, ಇವರು ಬಲೂನ್ಸ್ ಎಲ್ಲ ಕೊಡ್ತಾ ಇದ್ರು. ಬಟ್ ನನಗೆ ಇವ್ರದ್ದೊಂದು ಇಷ್ಟ ಆಗಲಿಲ್ಲ, ಎಂತ ಹೇಳಿ ಅಂತೆ, ಇವರು ಬ್ಲೋ ಮಾಡ್ತಿದ್ದಿದ್ದು, ಬಾಯಲ್ಲಿ ಬ್ಲೋ ಮಾಡಿ ಹೀಗೆ ಕೊಡ್ತಾ ಇದ್ರು. ಆ್ಯಕ್ಚುಲಿ ಇದು ಒಳ್ಳೇದು ಅಂತ ಅನಿಸಿಲ್ಲ. ನನ್ನ ಮಗ ಅಂತ ಹೇಳೋದು ಬೇಡ, ಅಲ್ಲಿ ತುಂಬ ಫ್ರೀಗೆ ತುಂಬ ಇದಿತ್ತು ಮಕ್ಕಳಿಗೆ ಆಟ ಆಡೋದೆಲ್ಲ. ಎಲ್ಲ ಆಟ ಆಡ್ತಿದ್ರು, ಜಂಪಿಂಗ್ ಇದು ಅದು ಇದೆಲ್ಲ ಇತ್ತು. ಮಕ್ಕಳಿಗೆ ಗಮ್ಮತ್ತೇ ಗಮ್ಮತ್ತು. ಫ್ರೀ ಪಾಪ್ಕಾರ್ನ್ ಮತ್ತೆ ಅಲ್ಲಿ ಎಂತಪ್ಪ ಕಾಟನ್ ಕ್ಯಾಂಡಿ ಕೊಡ್ತಾ ಇದ್ರು. ರಶ್ಶೇ ರಶ್. ನಾನು ಉಂಟಲ್ಲ ಹೋಗಿ ಎಲ್ಲ ಮಕ್ಕಳಿಗೆ ಒಂದೊಂದು ಪ್ಯಾಕೆಟ್ ತೆಗೆದು ಕೊಟ್ಟೆ. ಹಾಗೆ ಮನೆಯಿಂದ ಬರುವಾಗ ಬ್ಲ್ಯಾಕ್ ಟೀ ಮತ್ತು ಸಣ್ಣ ಸಣ್ಣ ಸ್ನ್ಯಾಕ್ಸ್ ತಂದಿದ್ವಿ ಎಲ್ಲ ಹೀಗೆ ಫ್ರೆಂಡ್ಸ್ ಕೂತ್ಕೊಂಡು.
ರೌಂಡಾಗಿ ಕೂತ್ಕೊಂಡೆಲ್ಲ ತಿಂತಾ ಇದ್ವಿ. ಪಾಪ್ಕಾರ್ನ್ ಮತ್ತು ಸ್ನ್ಯಾಕ್ಸ್ ಎಲ್ಲ ಅಷ್ಟೇ, ತುಂಬ ಏನು ತಂದಿಲ್ಲ, ಬರೀ ಸ್ನ್ಯಾಕ್ಸ್ ವಿತ್ ಟೀ ತಂದದ್ದು. ಈ ಥರ ಎಲ್ಲ ಟಾಯ್ಸ್ ಇತ್ತು ಮಕ್ಕಳಿಗೆ, ರೈಡ್ ಆನ್ಸ್ ಎಲ್ಲ ಇತ್ತು, ಫ್ರೀ ಆಗಿತ್ತು ಹಾಗೆ. ಬಟ್ ಫ್ರೀ ಅಲ್ವಾ, ಅದಕ್ಕೆ ತುಂಬ ರಶ್ ಇತ್ತಲ್ಲಿ. ಎಲ್ಲರೂ ಮಕ್ಕಳನ್ನ ಕರ್ಕೊಂಡು ಬಂದು ಫ್ರೀ ಅಂತ ಕೂರ್ಸೋದೇ ಕೂರಿಸೋದು.
Old MacDonald had a farm.
ಇಲ್ಲಿ ಮಕ್ಕಳ ಸೈನ್ಯವೇ ಸೈನ್ಯ. ಇಲ್ಲೆಂಥದ್ದು ಸ್ಪೆಷಲ್ ಆಗ್ತಿತ್ತು. ಹಾಗೆ ನಾನು ಮತ್ತು ಫ್ರೆಂಡ್ಸ್ ಎಲ್ಲ ನಿಂತ್ಕೊಂಡು ನೋಡುದು ಎಂತ ಮಾಡ್ತಿದ್ದಾರೆ ಅಂತ. ಲಾಸ್ಟಿಗೆ ಗೊತ್ತಾಯ್ತು ಎಂತ ಅಂತ. ವೀಟ್ ಫ್ಲೋರ್ ಇದು ವೀಟ್ ದೋಸೆ ಅಷ್ಟೇ. ಅದಕ್ಕೆ ನ್ಯೂಟೆಲ್ಲ ಎಂತ ಬೇಕು ಅದನ್ನೆಲ್ಲ ಹಾಕಿ ಕೊಡ್ತಾಯಿದ್ರು. ಚಾಕ್ಲೇಟ್ ಬೇಕು ಅಂದರೆ ಚಾಕ್ಲೇಟ್ ಸಿರಪ್ ಹಾಕ್ತಿದ್ರು, ನ್ಯೂಟೆಲ್ಲ ಅಂದರೆ ನ್ಯೂಟೆಲ್ಲ ಹಾಕ್ತಿದ್ರು ಅಷ್ಟೇ. ಮತ್ತೆಂತ ಗ್ರೇಟ್ ಅಂತ ಇರಲಿಲ್ಲ ಅಲ್ಲಿ. ನಾವು ಸುಮ್ಮನೆ ನಿಂತ್ಕೊಂಡು ನೋಡಿದೇ ಬಂತು. ನಮಗೆ ಕೂಡ ನಮ್ಮ ಮಂಗಳೂರು ಫೇಮಸ್ ಗೋಳಿ ಬಜೆ, ನೀರುಳ್ಳಿ ಬಜೆ ಎಲ್ಲ ಒಂದು ಸ್ಟಾಲ್ ಹಾಕಿ ಇಡ್ಬೋದಿತ್ತಲ್ಲ, ಒಳ್ಳೆ ಸೇಲ್ ಆಗ್ತಿತ್ತು. ಇದೊಂದು ಮಾತ್ರ ಸಖತ್ತಾಗಿತ್ತು, ಎಲ್ಲ ಹ್ಯಾಂಡ್ ಮೇಡು. ಗೋಣಿ ಚೀಲ ಗೊತ್ತುಂಟಲ್ಲ ಫ್ರೆಂಡ್ಸ್, ಯಾರಿಗೆಲ್ಲ ಗೊತ್ತುಂಟು ಹೇಳಿ? ಆ ಗೋಣಿ ಚೀಲ ಇದೆಲ್ಲ ಅದೇ ಮೆಟೀರಿಯಲ್, ಅದರ ಮೇಲೆ ಇವರುಂಟಲ್ಲ ಅದನ್ನು ಬ್ಯಾಗ್ ಥರ ಮಾಡಿ, ಇದು ಫುಲ್ ಆರ್ಟ್ ವರ್ಕ್ ಅವ್ರದ್ದು, ಹ್ಯಾಂಡ್ ವರ್ಕಲ್ಲಿ ನೋಡಿ ಎಷ್ಟು ಸಖತ್ತಾಗಿ ಮಾಡಿದಾರಲ್ಲ. ಶೆಲ್ಸಲ್ಲಿ ಮತ್ತು ಕೆಲವು ಫ್ಲವರ್ಸೆಲ್ಲ ಇತ್ತು. ಇದೆಲ್ಲ ಹ್ಯಾಂಡ್ ವರ್ಕ್ ಬ್ಯಾಗ್ಸು. ಬಟ್ ತುಂಬ ಇಷ್ಟ ಆಯಿತು ನಮಗೆ, ಸಖತ್ತಾಗಿತ್ತು. ಎಷ್ಟು ಅಂತೆಲ್ಲ ಕೇಳಿದ್ವಿ, 100 150 ದಿರಮ್ ಎಲ್ಲ ಇತ್ತು ಬ್ಯಾಗಿಗೆ. ಬಟ್ ಅವರ ವರ್ಕ್ ಮಾತ್ರ ಸೂಪರ್ವಾಗಿತ್ತು. ಹಾಗೆ ಅಲ್ಲಿ ಸ್ಟೇಜ್ ಇತ್ತು, ಸ್ಟೇಜಲ್ಲಿ ಮಕ್ಕಳ ಡ್ಯಾನ್ಸ್ ಪ್ರೋಗ್ರಾಮ್ಸು, ಸಿಂಗಿಂಗ್ ಅದು ಇದು ಅಂತ ಜಾಸ್ತಿಯಾಗಿ ಇಲ್ಲಿಯ ಲೋಕಲ್ ಟ್ರೆಡಿಷನ್ಸ್ ಏನಿದೆ ಅದೇ ಪ್ರೋಗ್ರಾಮ್ಸ್ ಇತ್ತು ಜಾಸ್ತಿಯಾಗಿ. ಹಾಗೆ UAE national anthem song ಇತ್ತು. ನ್ಯಾಷನಲ್ ಅಂತಮ್ಗೆ ಎಲ್ಲರೂ ನಿಂತ್ಕೊಂಡು ರೆಸ್ಪೆಕ್ಟ್ ಕೊಡ್ತಾಯಿದ್ರು. ಅದಾದ ನಂತರ ನೋಡಿ ಈ ಥರ ಶೋಸ್ ಇತ್ತು. ಇವರದ್ದೊಂದು 2-3 ಶೋಸ್ ಇತ್ತು, ನಾವೊಂದು 2 ನೋಡಿದ್ವಿ ಅಷ್ಟೇ, ಆಮೇಲೆ ಅಲ್ಲಿಂದ ಹೊರಟದ್ದು. ಇದು ಫಸ್ಟ್ ಶೋ. ಈ ಥರ ಎಲ್ಲ ಸರ್ಕಸ್ ಶೋಸ್ ಎಲ್ಲ ಇತ್ತು. ಆ ಬೇಬಿ ಕಾಮ್ ಡೌನ್ ಕಾಮ್ ಡೌನ್ ಅಂತ ಆ ಸಾಂಗಿಗೆ ಒಂದು ಡ್ಯಾನ್ಸ್ ಇತ್ತು. ಹಾಗೆ ತುಂಬ ಪ್ರೋಗ್ರಾಮ್ಸ್ ಇತ್ತು, ಇವ್ರದ್ದೊಂದು ಅವ್ರದ್ದೊಂದು ಅಂತ ಸಣ್ಣ ಸಣ್ಣ ಪ್ರೋಗ್ರಾಮ್ಸ್ ಇತ್ತು. ಪ್ರೋಗ್ರಾಮ್ ಇದು ಡ್ಯಾನ್ಸ್, ಸಿಂಗಿಂಗ್ ಎಲ್ಲ ಎಂಜಾಯ್ ಮಾಡಿದ್ವಿ.
ಹಾಗೆ ನನ್ನ ಮಗಳಿಗೆ ಫೇಸ್ ಪೇಂಟಿಂಗ್ ಮಾಡಬೇಕು ಅಂತ ಹೇಳಿದ್ಲು, ಕರ್ಕೊಂಡು ಹೋದ್ವಿ. ಎಂತ ಅಂದರೆ ನನ್ನ ಮಗಳದೊಂದೇ, ಒಂದು ಸೈಡ್ ನನಗೆ ಇಂಡಿಯಾ ಫ್ಲ್ಯಾಗ್ ಬೇಕು, ಇನ್ನೊಂದು ಸೈಡ್ UAE flag ಬೇಕು ಅಂತ. ಸೊ ನಾನು ಅವರ ಹತ್ರ ರಿಕ್ವೆಸ್ಟ್ ಮಾಡ್ಕೊಂಡು ಒಂದು ಸೈಡ್ ಇಂಡಿಯನ್ ಫ್ಲ್ಯಾಗ್ ಹಾಕಿ, ಒಂದು ಸೈಡ್ UAE flag ಹಾಕಿ ಅಂತ. ಅವ್ರು ಹೇಳಿದರು ಇಂಡಿಯನ್ ಫ್ಲ್ಯಾಗೆ ನಮ್ಮದು ಸ್ಯಾಫ್ರನ್ ಕಲರ್ ಇದಲ್ಲ, ಅದು ಇಲ್ಲವೇ ಇಲ್ಲ ಅಂತೆ ಅವ್ರ ಹತ್ರ. ಅವ್ರ ಹತ್ರ ಬರೀ ಇದ್ದದ್ದು ಬ್ಲ್ಯಾಕ್, ಗ್ರೀನ್, ವೈಟ್, ರೆಡ್ ಅಷ್ಟೇ. UAE flag ಕಲರೆಲ್ಲ ಇತ್ತು, ಬಟ್ ಇಂಡಿಯಾ ಫ್ಲ್ಯಾಗ್ ಕಲರ್ ಇರಲಿಲ್ಲ. ಹಾಗೆ ಇಲ್ಲಿ ನೋಡಿ ಇನ್ನೊಂದು ಸರ್ಕಸ್ ಶೋ ಆಗ್ತಿದೆ ಅವ್ರದ್ದು. ಆಗೊಂದು ಶೋ ಕೊಟ್ಟಿದ್ರಲ್ಲ, ಇದು ಬೇರೆ ಟೈಪ್. ಸೇಮ್ ಟೀಮಿಂದ ಮೂರು ಮೂರು ಶೋ ಕೊಡ್ತಾಯಿದ್ರು, ಇವರಿಂದ ಮೂರು, ಮತ್ತು ಹಾಗೆ ಡ್ಯಾನ್ಸ್ ಅವ್ರದ್ದು ಮೂರು ಶೋ, ಹಾಗೆ. ಹಾಗೆ ಫೈನಲಿ ಹೊರಡುವ ಅಂತ ಈಗ ಮಕ್ಕಳದೆಲ್ಲ ಒಂದು ಗ್ರೂಪ್ ಫೋಟೋ ತೆಗೆದು ಇಲ್ಲಿಂದ ಇವತ್ತಿನ ಪ್ರೋಗ್ರಾಮ್ ಎಂಡ್ ಮಾಡಿ ಹೊರಡುವ ಅಂತ. Okay, bye bye, take care friends.